ಸಂಚಾರ ಉತ್ತರ ವಿಭಾಗದ ಸಂಚಾರ ಸಂಪರ್ಕ ದಿನ ಚಿಕ್ಕಬಾಣವಾರ ಸಂಚಾರಿ ಪೊಲೀಸರಿಂದ ಸಂಪರ್ಕ ದಿನ ಆಚರಣೆ. ಸಹಾಯಕ ಪೊಲೀಸ್ ಆಯುಕ್ತ ಸೋಮೇಗೌಡ ಉಪಸ್ಥಿತಿ. ಎಂವಿ ರಾಘವೇಂದ್ರ ಚಿಕ್ಕಬಾಣವಾರ ಟ್ರಾಫಿಕ್ ಇನ್ಸ್ಪೆಕ್ಟರ್ ಭಾಗಿ. ಬಾಗಲಗುಂಟೆಯ ಖಾಸಗಿ ಹೋಟೆಲ್ನಲ್ಲಿ ಕಾರ್ಯಕ್ರಮ. ಸಾರ್ವಜನಿಕರಿಂದ ಸಾಕಷ್ಟು ಸಮಸ್ಯೆ ಹೇಳಿಕೊಂಡ್ರು. ಬೀದಿ ಬದಿ ಅಂಗಡಿಗಳಿಂದ ಸಾಕಷ್ಟು ತೊಂದರೆ ಅನುಭವಿಸ್ತಾ ಇರುವ ಸಾರ್ವಜನಿಕರು.
ಇಲ್ಲಿ ಬಾಗಲಗುಂಟೆ ಬಸ್ ಸ್ಟಾಪ್ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದ್ರೆ, ಸಿಗ್ನಲ್ ಬಿಡ್ತದೆ ಬಿಡ ಬಿಡುತ್ತೆ ಇಲ್ಲ ಅಂತ ಗೊತ್ತಿಲ್ಲ. B M T C bus overtake ಮಾಡ್ಬಿಡ್ತಾನೆ, ಬಂದ ಹೋಟೆಲ್ ಮುಂದೆ ಮುಂದೆ ಪಾರ್ಕ್ ಮಾಡ್ತಾರೆ, ಅಲ್ಲಿ ಬಸ್ ಸ್ಟಾಪ್ ಮಾಡ್ತಾರೆ. ಹಾಗಾಗಿ ಜನಕ್ಕೆ ತೊಂದರೆ ಆಗ್ತಾ ಇದೆ. ಬಟ್ ಅದೇ ರೀತಿ ಫುಲ್ ಎಲ್ಲ ಒಮ್ಮೆ ಒಳಗೆ ಬರ್ತಾ ಇದೆ. ನಮ್ಮ ಎಲ್ಲ ನಮ್ಮ ಸಾಹೇಬ್ರುಗಳೆಲ್ಲ ಒಂದು ಇದು ಸ್ಪಂದಿಸ್ತಾ ಇದ್ದಾರೆ. ಆದ್ರೂ ಅವರು ಸಹ ಅವರು ಒಳ್ಳೆ ಬುದ್ಧಿ ಕಲ್ತಿಲ್ಲ ಒಂದು. ಆಮೇಲೆ ಈ ಮಕ್ಕಳನ್ನ ಯಾರು ಸ್ಕೂಲಿಗೆ ಬಿಡಕ್ ಹೋಗ್ತಾ ಇದ್ದಾರೆ, ದಯವಿಟ್ಟು ಅಂತವರಿಗೆ ಒಂದು ಫೋಟೋ ಹೊಡಿಬೇಡಿ ಅಂತ ನನ್ನ ಕಳಕಳಿ. ಹೀಗಾಗಿ ನಮ್ಮ ಬಾಗಲಗುಂಟೆ ಸರ್ಕಲ್ ನಲ್ಲಿ ಇಪ್ಪತ್ತು ವರ್ಷಗಳಿಂದ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇಪ್ಪತ್ತು ವರ್ಷಗಳಿಂದ ಅದು ಏನ್ ಸಿಗ್ನಲ್ ಹಾಕಿದ್ರು ಅವಾಗ ಯಾವ ಪೊಲೀಸ್ನವರು ಇಲ್ಲ, ನಾನೇ ಕೆಲಸ ಮಾಡ್ತಾ ಇದ್ದೆ. ಹಾಗಾಗಿ ನಾನು ಸಣ್ಣ ಪುಟ್ಟ ಎಲ್ಲ ಕಡೆ ಗುರುತಿಸ್ಕೊಂಡಿದ್ದೀನಿ. ಹಾಗೂ ನನ್ನ ಅಲ್ಲಿ ಅಧ್ಯಕ್ಷ ಮಾಡಿದ್ದಾರೆ. ಬಟ್ ಎಲ್ಲಾ ಸಪೋರ್ಟ್ ನಾನು ಅವ್ರಿಗೆ ಮಾಡ್ತೀನಿ. ಅವ್ರಿಗೆ ನನಗೆ ಏನ್ ಸಪೋರ್ಟ್ ಬೇಕಾದ್ರೂ ಅವ್ರು ನನಗೆ ಕೊಡ್ತಾರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಅಷ್ಟೇ ನಿಯಮ ಪಾಲಿಸ್ಬೇಕು. ಮೇನ್ ನಿಮ್ದೇನಿದೆ ನಿಮ್ಮ ನಿಯಮವನ್ನು ನೀವು ಪಾಲನೆ ಮಾಡ್ಕೊಂಡು ಹೋಗಿ. ಹಾಗಾಗಿ ಅವ್ರು ಯಾವ್ದು ನಿಮ್ಗೆ ಯಾವ ತೊಂದರೆ ಕೊಡಲ್ಲ. ನಾವೇನ್ ಮಾಡ್ತೀವಿ, ಏ ಅವನ್ ಏನ್ ಮಾಡ್ತಾನೆ ಬಿಡೋ ಅಂತ ಹಿಂಗ್ ಮುಂದೆ ಹೋಗ್ತೀವಿ, ಅದು ಪ್ರಾಬ್ಲಮ್. ನಾವು ನಮ್ಮ ಸೇಫ್ಟಿ ನಮ್ಗೆ ಮುಖ್ಯ. ನಾವ್ ಹೆಲ್ಮೆಟ್ ಹಾಕೊಂಡು ಹೋದ್ರೆ ನಮ್ಮ ಹೆಂಡತಿ ಮಕ್ಕಳು ಚೆನ್ನಾಗಿರ್ತಾರೆ. ಹಾಗಾಗಿ ಅವರು ಅವ್ರದ್ದೇನ್ ತಪ್ಪಿದೆ, ಅವ್ರ ಡ್ಯೂಟಿ ಅವ್ರು ಮಾಡ್ಬೇಕು. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಕೈ ತೋರ್ಸ್ಕೊಂಡು ಹೋಗೋದು, ಮುಂದೆ ಹೋಗ್ಬಿಟ್ಟು ಏ ಹೋಗದೆ ಅನ್ನೋದು, ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಅಂತವ್ರಿಗೆ ಕಡಿವಾಣ ಹಾಕಕ್ಕೆ ನಮ್ಮ ಸಾಹೇಬ್ರಿಗೆ ಹತ್ರ ಎಲ್ಲರ ಹತ್ರ ಮಾತಾಡಿದೀನಿ. ನೀವು ಸಹ ನಿಯಮ ಪಾಲನೆ ಮಾಡಿ, ಯಾರೇ ಆಗಿರ್ಲಿ, ನಾವಾದ್ರೂ ಅಷ್ಟೇ ಬೇರೆದಾದ್ರೂ ಅಷ್ಟೇ ನಿಯಮವನ್ನ ಪಾಲನೆ ಮಾಡ್ಕೊಂಡು ಹೋಗ್ಬೇಕಂತ ನನ್ನ ಕಳಕಳಿಯ ಮನವಿ.
ಹೆಸರುಘಟ್ಟ ಮೇನ್ ರೋಡು ಅಲ್ಲಿ ಯೂ ಟರ್ನ್ ಡಿಫೆನ್ಸ್ ಕಾಲೋನಿಗೆ ಯೂ ಟರ್ನ್ ಅದನ್ನ ಓಪನ್ ಮಾಡಿಕೊಡ್ಬೇಕು. ಯೂ ಟರ್ನ್ ಇದೆ, ಈಗ ಬಂದ್ ಮಾಡಿದ್ದಾರೆ ಮೀಡಿಯನ್ನ, ಅದನ್ನ ಓಪನ್ ಮಾಡಿಕೊಡ್ಬೇಕು ಅಂತೇಳಿ ಕೇಳಿದ್ದಾರೆ. ಆಮೇಲೆ ಮತ್ತೆ ಇಲ್ಲಿ ನಮ್ಮ ಚಿಕ್ಕಣ್ಣವರು ತಿಂಡಿ ತಳ್ಳಗಾಡಿಯಿಂದ ಸಮಸ್ಯೆ ಆಗ್ತಾಯಿದೆ ನಮ್ಮ ಸಾರ್ವಜನಿಕರಿಗೆ ಓಡಾಡೋಕ್ಕೆ ಮತ್ತು ಸುಗಮ ಸಂಚಾರಕ್ಕೆ ವಾಹನಗಳಿಗೆ ಓಡಾಡೋಕ್ಕೆ ಆಗ್ತಾ ಇಲ್ಲ, ಅದ್ರದ್ದೊಂದು ಸಮಸ್ಯೆ ಹೇಳಿದ್ದಾರೆ. ಮತ್ತು ಆಚಾರ್ಯ ಕಾಲೇಜುಗಳಲ್ಲಿ ಎಲ್ಲ ಸ್ಟೂಡೆಂಟ್ಸ್ ಡ್ರಿಂಕ್ಸ್ ಮಾಡಿ ವೀಲಿಂಗ್ ಮಾಡ್ತಾರೆ, ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ ಅಂತ ಹೇಳಿದ್ದಾರೆ. ಮತ್ತು ಕೆಲವು ಟಿಪ್ಪರ್ ಲಾರಿಗಳು ಹೆವಿ ಓವರ್ಲೋಡ್ ತುಂಬ್ಕೊಂಡು ಹೋಗ್ತಾರೆ, ಅದರಿಂದ ರಸ್ತೆ ಹಾಳಾಗುತ್ತೆ, ಅದ್ರದ್ದು ಸಮಸ್ಯೆ ಹೇಳಿದ್ದಾರೆ. ಏನೀಗ ಇಂಥ ಸಮಸ್ಯೆಗಳನ್ನ ಏನು ಹೇಳಿದ್ದಾರೆ ಇವುಗಳಿಗೆಲ್ಲ ನಾವು ಪರಿಶೀಲನೆ ಮಾಡಿ ಮತ್ತು ನಮ್ಮ ಪ್ರಾಮಾಣಿಕವಾಗಿ ನಾವು ಏನು ಕೆಲಸ ಮಾಡಬೇಕು ಅದನ್ನು ಮಾಡಿ ಸಾಕಷ್ಟು ಈ ಏನು ಮೀಡಿಯನ್ ಇದನ್ನೆಲ್ಲ ಅಲ್ಲಿ ಸ್ಥಳದಲ್ಲೇ ನಾವು ಹೋಗಿಬಿಟ್ಟು ಅವಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ.
ಆಕ್ಚುಲಿ ನಮ್ಮ ಆಪೋಸಿಟ್ ಅಲ್ಲೇ ಡಿವೈಡರ್ ಹಾಕಿದ್ದಾರೆ. ಫಸ್ಟ್ ನಮ್ಗೆ ಹಾಕಿದೆ ಟ್ರಾಫಿಕ್ ಪೊಲೀಸ್ ಅಲ್ಲೇ ಹಾಕ್ಬೇಕು ಅಂತ ಇದ್ದಿದ್ದು ಆಕ್ಚುಲಿ. ಆದ್ರೆ ಪೋಸ್ಟ್ಪೋನ್ ಆಗಿ ಮುಂದೆ ಆಗಿದೆ ಆಕ್ಚುಲಿ. ಆದ್ರೆ ಅಲ್ಲಿ ಮೈನ್ ರೋಡ್ ನಮ್ಮ ಊರೊಳಗಡೆ ಹೋಗೋ ರೋಡ್ ಅಲ್ಲಿ ಇರೋದು ಆಕ್ಚುಲಿ. ಯಾವ್ದದು Dasarahalli ಮತ್ತೆ ಭುವನೇಶ್ವರಿ ನಗರ್ ಆಕ್ಚುಲಿ ಅದು ಹೊರಗಡೆ ಹೋಗೋದು ಮೈನ್ ರೋಡ್ ಆಕ್ಚುಲಿ. ಮತ್ತೆ ಭುವನೇಶ್ವರಿ
ಯಾವ ಏರಿಯಾ?
ಬಿಳಿ bus stop
ನಗರ ಮತ್ತೆ video stop sir, video school bus stop ಎದುರುಗಡೆನೆ divider ಹಾಕಿದ್ದಾರೆ. ಪ್ಲಸ್ ಅಲ್ಲಿ ನಮ್ಮದು ಅಂಗಡಿ ಟೋಟಲಿ ಒಂದು ಇನ್ನೂರು ಅಂಗಡಿ ಮುನ್ನೂರು ಅಂಗಡಿ ಇದೆ ಸರ್ ಆಕ್ಚುಲಿ. ಪ್ಲಸ್ ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇದೆ. ಪ್ಲಸ್ ಸ್ಕೂಲ್ ಬಸ್ ಹೋಗೋರು ಮತ್ತೆ ಸ್ಕೂಲ್ ಹೋಗೋರು ಬರೋರಿಗೆ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಪ್ಲಸ್ ಬಿಸ್ನೆಸ್ಗೂ ಏಟ್ ಆಗ್ತಾ ಇದೆ. ಮುಂಚೆ ಇದ್ದ ಬಿಸ್ನೆಸ್ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಅದಂತಾನೆ ಪರ್ಟಿಕ್ಯುಲರ್ ಮಾತಾಡ್ತಾ ಇಲ್ಲ ಆಕ್ಚುಲಿ. ಆದ್ರೆ ನಮ್ಗೆ ಎಲ್ಲಾ ಕಡೆಯಿಂದನೂ ತೊಂದರೆ ಆಗ್ತಾ ಇದೆ ಆಕ್ಚುಲಿ ಆ ರೋಡ್. ಅದನ್ನ ದಯವಿಟ್ಟು ನಮ್ಗೆ ಸ್ವಲ್ಪ ಇದ್ ಮಾಡಿ ಕೊಡ್ಬೇಕು ಅಂತ ಹೇಳ್ತಾರೆ, ಡಿವೈಡರ್ ಓಪನ್ ಮಾಡಿ ಕೊಡ್ಬೇಕು
ಏನು ಡಿವೈಡರ್ ಡಿವೈಡರ್
ತೆಗಿಬೇಕು ಅಂತಲ್ಲ.
ಸರ್. ಆಕ್ಚುಲಿ ಭರಣಿ ಮೆಡಿಕಲ್ ಹತ್ರ ಒಂದು ನೂರ್ ಮೀಟರ್ ಹಾಕಿದ್ದೀರಾ ಸರ್ ಆಕ್ಚುಲಿ. ಅದನ್ನ ಒಂದು ಕ್ಲೋಸ್ ಮಾಡಿ ಇದನ್ನ ಮೈನ್ ರೋಡ್ ಅಂತ ಒಳ್ಳೆ ಹೋಗೋರು ಬರೋರ್ಗೆ ಓಪನ್ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ನಾವು ಕೇಳ್ಕೊಂತ ಇದೀವಿ ಸರ್ ಆಕ್ಚುಲಿ. ಅದು ತುಂಬಾ ತೊಂದರೆ ಆಗ್ತದೆ ಆಕ್ಚುಲಿ, ಎಲ್ಲಾ ಅಂಗಡಿಯವ್ರಿಗೂ ತೊಂದರೆ ಆಗ್ತದೆ. ಬಂದಿದ್ದಾರೆ ಅವರೆಲ್ಲರೂ, ಅವ್ರ ಹತ್ರ ನೀವು ಬೇಕಾದ್ರೆ ಕೇಳಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ ಎಲ್ಲರೂ ಬಂಡವಾಳ.
ಎಲ್ಲ ಅಂಗಡಿಯವ್ರು ಎಲ್ಲರೂ ಇದ್ದೀವಿ. ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ. ಫುಲ್ ಫಿಫ್ಟಿ ಪರ್ಸೆಂಟ್ ಬಿಸ್ನೆಸ್ ಬಿದ್ದೋಗಿದೆ ಸರ್.
ಆ ಡಿವೈಡರ್ ಇಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿದೆ ಸರ್.
ಓಡಾಡೋದು ಕಷ್ಟ ಇದೆ ಸರ್.
ಇಲ್ಲಿಂದ ಹಿಡಿದು ರಾಯಲ್ ಪಾರ್ಕ್ ವರ್ಗು ಎಲ್ಲ.
ಅದು ಬಾಡಿಗೆನೂ ಕಮ್ಮಿ ಇಲ್ಲ ಸರ್, ಆಲ್ಮೋಸ್ಟ್ ತರ್ಟಿ ತೌಸಂಡ್ ಇದೆ. ಸಂಧಿ ಓಡೇನು ಮೂವತ್ ಸಾವಿರ ಬಾಡಿಗೆ ತಗೊಂತಾರೆ. ಆದ್ರೆ ಆ ಪರ್ಟಿಕ್ಯುಲರ್ ಓನರ್ಗಳೇ ಬರ್ಬೇಕು. ಆದ್ರೆ ಅವ್ರಿಗೇನು ತಿಂಗಳು ಬಾಡಿಗೆ ಆದ್ರೆ ತಗೊಂತಾರೆ, ಆರಾಮಾಗಿ ಕುತ್ಕೊಂಡಿರ್ತಾರೆ.
ಅದು ದಾಸರಳ್ಳಿ ಹೋಗೋ ಮೇನ್ ರೋಡ್ ಅಂತ ಹೇಳ್ಬಿಟ್ಟು ಒಳ್ಳೆ ಬಿಸ್ನೆಸ್ ರೋಡ್ ಅಂತ ನಾವೆಲ್ಲ ಅಂಗಡಿ ಹಾಕೊಂಡಿದ್ವಿ ಸರ್ ತುಂಬಾ ವರ್ಷದಿಂದ.
ಆಕ್ಚುಲಿ ನಮ್ಮ ಕಸ್ಟಮರ್ ನಾವೇ ಹೇಳ್ಕೋಬೇಕಾಗುತ್ತೆ.
ಈಗ ವ್ಯಾಪಾರ ಇಲ್ಲ, ತೊಂದರೆ ಆಗಿದೆ ಸರ್.
ಮುಂಚೆ ಇದ್ದ ಬಿಸ್ನೆಸ್ ಇವಾಗ ಟೋಟಲಿ ಬಿಸ್ನೆಸ್ ಬಿದೋಗಿದೆ ಸರ್ ಆಕ್ಚುಲಿ. ಮುಂಚೆ ನಮ್ಗೆ ಓಪನ್ ಆಗಿ ಹೇಳ್ತೀವಿ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಬಿಸ್ನೆಸ್ ಆಗೋದು, ಇವಾಗ ಆಲ್ಮೋಸ್ಟ್ ಎರಡ್ ಸಾವಿರನೂ ಆಗ್ತಾ ಇಲ್ಲ ಆಕ್ಚುಲಿ. ಆ ಡಿವೈಡರ್ ಇಂದ ಆಕ್ಚುಲಿ ಎಲ್ಲ ಆ ಕಡೆಯಿಂದನೂ ಬರೋರು ಕಸ್ಟಮರ್ ಈ ಕಡೆಯಿಂದನೂ ಹೋಗ್ತಾ ಇದ್ದಾರೆ ಆಕ್ಚುಲಿ. ಹೋದ್ ಸಲನೂ ನಾನು ಅದನ್ನೇ ಕಂಪ್ಲೇಂಟ್ ಹೇಳಕ್ ಬಂದಿದ್ದೆ ಆಕ್ಚುಲಿ. ಮುಂಚೆ ನಮ್ಗೆ ಅಲ್ಲಿ ಹಾಕಿರೋ ಅದು ಬೇರೆ ರೋಡ್ ತುಂಬಾ ಅಗಲ ಇರೋದು ಆ ಜಾಗ ಆಕ್ಚುಲಿ. ಭರಣಿ ಮೆಡಿಕಲ್ ಹತ್ರ ಇದೆ ಆಕ್ಚುಲಿ, ಆ ಡೆಡ್ ಎಂಡ್ ಆಕ್ಚುಲಿ, ಅದು ಜಾಗ ಇಲ್ಲ ಹೋಗೋದು, ಊರೊಳಗೆ ಹೋಗಲ್ಲ. ಇದಾದ್ರೆ ನಮ್ಗೆ ಹೊರಡೆಯಿಂದ ಡೈರೆಕ್ಟ್ ಆಗಿ ಊರೊಳಗಡೆ ಹೋಗುತ್ತೆ, ಮೆಟ್ರೋ ಹೋಗುತ್ತೆ, ದಾಸರಳ್ಳಿ ಹೋಗುತ್ತೆ, ಪೈಪ್ ಲೈನ್ ರೋಡ್ ಬರುತ್ತೆ, ರಮೇಶ್ ರೋಡ್ ಹೋಗುತ್ತೆ, ಎಲ್ಲ totally connective road sir actually ಅದು ಊರೊಳಗೆ.
ದಾಸರಳ್ಳಿ ಹೋಗೋ ಮೇನ್ ರೋಡ್ ಅಂತ ಅದು ರೋಡ್ ಇತ್ತು.
Eight main road sir, Bhuvaneshwara Nagar.
ದಯವಿಟ್ಟು ಇದೊಂದು Request ತಗೊಳ್ತೀವಿ.
Eight main road sir, Bhuvaneshwara Nagar eight main.
ಅದಕ್ಕೆ ಕ್ಲಿಯರ್ ಇರ್ತದೆ ಸರ್ ಏಟ.
ಹೌದು, ಅದು ಒಂದು ಡಿವೈಡರ್ ಓಪನ್ ಮಾಡ್ಕೊಟ್ರೆ ನಮ್ಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಈ ಕಡೆ ಇರೋರ್ಗೂ ಬಿಸ್ನೆಸ್ ಆಗುತ್ತೆ ಸರ್. ಇವಾಗ ಈ ಆಪೋಸಿಟ್ ಡಾಮಿನೋಸ್ ಇದೆಯಲ್ಲ ಅವ್ರಿಗೂ ಬಿಸ್ನೆಸ್ ಆಗುತ್ತೆ ಆಕ್ಚುಲಿ, ಅವ್ರಿಗೂ ತೊಂದರೆ ಆಗಿದೆ ಸರ್.
ಡಿವೈಡರ್ ಒಂದು ನಿಮಿಷ ಶ್ರೀಧರ್, ಡಿವೈಡರ್
ಹೇಳಿ ಸರ್. ಒಂದು ತಿಂಗಳಾಗಿದೆ ಸರ್, ಒನ್ ಅಂಡ್ ಹಾಫ್ ಮಂತ್ ಆಗಿದೆ ಸರ್. ತುಂಬಾ ಪ್ರಾಬ್ಲಮ್ ಆಗಿದೆ.
ಒಂದೂವರೆ ಎರಡು ತಿಂಗಳಾಯ್ತು ಸರ್.
ಎಂ ಎಲ್ ಎ ಹತ್ರನೂ ಹೋಗಿದ್ದೀವಿ ಸರ್ ನಾವು.
ಹೋಗಿದೀವಿ ಸರ್, ಲೆಟರ್ ಕೊಟ್ಟಿದೀವಿ.
ಅಲ್ಲ, ಅದೊಂದ್ಸರಿ ಪರಿಶೀಲನೆ ಮಾಡ್ತೀವಿ ನಾವು, ಸ್ಪಾಟ್ ನೋಡಿ ವಿಚಾರ ಮಾಡ್ತೀವಿ. ಆಮೇಲೆ ಲೋಕಲ್ ಅವ್ರದ್ದು ಎಲ್ಲರದ್ದು ಅಭಿಪ್ರಾಯ ತಗೋಬೇಕಲ್ವಾ?
ಇಲ್ಲ ಸರ್, ಮಾಡ್ಕೊಟ್ರೆ ಒಳ್ಳೇದು ಸರ್, ತುಂಬ ಕಷ್ಟ ಇದೆ.
ಒಂದ್ ನಿಮಿಷ, ಅಲ್ಲ ಆಯ್ತು.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.